ಸ್ನೇಹಿತರೆ ನಮಸ್ಕಾರ. ಇವತ್ತು ವಿಶೇಷವಾದ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆ ನಾನಿವತ್ತು ಸುಳ್ಯದ ಹೃದಯ ಭಾಗದಲ್ಲಿದ್ದೀನಿ. ನಮ್ಮ ಚೆನ್ನಕೇಶವ ದೇವಸ್ಥಾನಕ್ಕೆ ಹೋಗುವ ರಸ್ತೆಯ ಅಪೋಸಿಟಲ್ಲಿ ಹೊಸದೊಂದು ಶಾಪ್ ಆರಂಭ ಆಗಿದೆ. ಯಾವ ಶಾಪ್ ಅಂತ ಹೇಳಿದರೆ, ಇದು ಕ್ಲೀನಿಂಗ್ ಬಗ್ಗೆನೇ ಹೊಸದಾದ ಕಾನ್ಸೆಪ್ಟನ್ನು ಹೊತ್ತುಕೊಂಡು ಸುಳ್ಯವನ್ನು ಸ್ವಚ್ಛವಾಗಿಡಬೇಕು, ಸುಳ್ಯ ಪರಿಸರವನ್ನು ಸ್ವಚ್ಛವಾಗಿಡಬೇಕು, ಸುಳ್ಯದ ಪ್ರತಿ ಮನೆ ಮನಸ್ಸುಗಳು ಎಲ್ಲವೂ ಕೂಡ ಇದರಿಂದ ಸ್ವಚ್ಛ ಆಗಿರಲಿಕ್ಕೆ ಸಾಧ್ಯ ಆಗುತ್ತೆ. ಕ್ಲೀನ್ ಝೋನ್, ಸ್ವಚ್ಛ ವಲಯ ಅಂತ ಒಂದು ಒಳ್ಳೆಯ ಹೆಸರಿನೊಂದಿಗೆ ಇವತ್ತು ನಮಗೆ ಸುಳ್ಯಕ್ಕೆ ಬಂದಿರುವಂಥದ್ದು. ಹಾಗೆ ಇವತ್ತು ಕ್ಲೀನ್ ಝೋನಲ್ಲಿ ಎಲ್ಲ ಬಗೆಯ ಲಿಕ್ವಿಡ್ ಐಟಮ್ಸ್ಗಳು, ನಿಮ್ಮ ಹೋಮ್ ಪ್ರಾಡಕ್ಟ್ಸ್ಗಳು ನಿಮಗೆ ಸಿಗುತ್ತೆ. ಅದು ಕೂಡ ತುಂಬ ಕಡಿಮೆಗೆ. ನಿಮಗೆ ಒಳ್ಳೆಯ ಇನ್ಫಾರ್ಮೇಷನನ್ನು ನಾನಿವತ್ತು ಕೊಡ್ತಾ ಹೋಗ್ತೀನಿ. ಹಾಸಿಬ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಸಿಬ್ ಅವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ. ಆರಾಮ ಆರಾಮ.
ಎಸ್ ಹಾಸಿಬ್ ಅವರೇ, ಕ್ಲೀನ್ ಝೋನ್ ನೋಡುವಾಗಲೇ ಗೊತ್ತಾಗುತ್ತೆ ಇದೊಂದು ಲಿಕ್ವಿಡ್ ಐಟಮ್ಸ್.
ಎಸ್,
ನಾವೇನು ಮನೆಯಲ್ಲಿ ದಿನನಿತ್ಯ ಒಂದು ವಾಶ್ರೂಮ್ ಆಗಲಿ ಕ್ಲೀನ್ ಮಾಡಲಿಕ್ಕೆ ಆಗಿರ್ಬೋದು, ಒಂದು ಫ್ಲೋರ್ ಕ್ಲೀನ್ ಮಾಡಲಿಕ್ಕೆ ಆಗಿರ್ಬೋದು, ಪ್ರತಿಯೊಂದು ಅಂದರೆ ಲಿಕ್ವಿಡ್ ಬಟ್ಟೆಗಳಿಗೆ ಹಾಕುವಂಥ ಲಿಕ್ವಿಡ್ಸ್ ಇರ್ಬೋದು, ವಾಷಿಂಗ್ ಮಿಷಿನ್ಗೆ ಹಾಕುವಂಥ ಲಿಕ್ವಿಡ್ಸ್ಗಳಿರ್ಬೋದು, ಎಲ್ಲವೂ ಕೂಡ ಮೇಕ್ ಇನ್ ಇಂಡಿಯಾ ಮೂಲಕ ಯಾವುದೋ ಹೊರಗಿನ ಕಂಪನಿಗಳೆಲ್ಲ ಬರ್ತವೆ.
ಅದೇ ಅದೇ ಅದೇ
ನೀವೇ ಒಂದು ಅದನ್ನು ಲಿಕ್ವಿಡ್ಗಳನ್ನು ರೆಡಿ ಮಾಡಿ ಜನಕ್ಕೆ ಕೊಡಲಿಕ್ಕೆ ಬಂದಿದ್ದೀರಿ. ಅದು ನಮ್ಮ ಸುಳ್ಯ ತಾಲೂಕಿನ ಜನರಿಗೆ ಒಂದು ಒಳ್ಳೆ ಸರ್ವಿಸ್ ಕೊಡಬೇಕು ಅಂತ ಬಂದಿದ್ದೀರಿ. ಸುಳ್ಯದಲ್ಲಿ ಈ ಸಂಸ್ಥೆಯನ್ನು ಆರಂಭ ಮಾಡಿದ್ದೀರಿ. ಕಡಿಮೆ ಕಡಿಮೆ ರೇಟಿಗೆಲ್ಲ ಕಾಣ್ತಾ ಇದೆ. ಇದು ಖಂಡಿತವಾಗಿಯೂ ಜನಗಳಿಗೆ ಯೂಸ್ಫುಲ್ ಅನ್ನೋದು ನನ್ನ ಅಭಿಪ್ರಾಯ.
ಹಾಂ, ಅದೇ.
ನೀವೇನು ಹೇಳ್ತೀರಿ? ಎಲ್ಲಿಂದ ನೀವು ಪರಿಚಯವನ್ನು ಶುರು ಮಾಡ್ತೀರಿ ಅಂತ ಇವತ್ತು?
ಬನ್ನಿ.
Yes
ನಾವು ಆ್ಯಕ್ಚುಲಿ ನಮ್ಮ ಕಾನ್ಸೆಪ್ಟ್ ಹೇಗಿತ್ತು ಅಂದರೆ, cleaning related ಎಲ್ಲ ಒನ್ ಸ್ಟಾಪ್ ಸೊಲ್ಯೂಷನ್ ಆಗಿ ನಾವು solution.
yes, one stop solutions.
S, ಎಲ್ಲ ಕ್ಲೀನಿಂಗ್ ರಿಲೇಟೆಡ್ ಐಟಮ್ ಎಲ್ಲ ಇದೇ ಶಾಪಲ್ಲಿ ಸಿಗಬೇಕು ಅಂತ ಹಾಗೆ.
Yes, ಒಂದೇ ಶಾಪಲ್ಲಿ ಸಿಗಬೇಕು ಅಂತ.
ಮತ್ತು ಎಸ್,
ಹಾಗಾದ್ರೆ ಇನ್ನೊಂದು ನೀವು ಹೇಳಲೇಬೇಕು, ಈ ನಿಮ್ಮ ಈ ಕ್ಲೀನ್ ಝೋನ್ ಅನ್ನುವಂತಹ ಈ ಒಂದು ಸಂಸ್ಥೆ ಸುಳ್ಯ ಬಿಟ್ಟು ಬೇರೆ ಕಡೆ ಬ್ರಾಂಚಸ್ ಇದೆಯಾ?
ಹ್ಞೂ ಇದೆ. ನಮಗೆ ಟೋಟಲಿ 6 ಬ್ರಾಂಚಸ್ ಇದೆ.
6 ಬ್ರಾಂಚಸ್.
ಒಂದು Vitla, Puttur, BC road, Deralakatte ಮತ್ತು ಭಟ್ಕಲಲ್ಲಿ.
S S. ಎಷ್ಟು ವರ್ಷದ ಸರ್ವಿಸ್ ಸರ್ ನಿಮ್ಮ ಟೋಟಲ್?
ಈಗ ನಮ್ಮದು ಕಂಪನಿ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ 6 ಇಯರ್ಸ್ ಆಯಿತು.
6 ಇಯರ್ ಆಯಿತು.
ಎಸ್ ಎಸ್, ಬೇರೆ ಒಳ್ಳೆ ಇದೆ, ಒಳ್ಳೆಯದು.
ಹೇಗಿದೆ ಸರ್ ಮೂವ್ಮೆಂಟ್ ಬೇರೆ ಬೇರೆ ಕಡೆಯಲ್ಲಿ? ಗ್ರಾಹಕರದೆಲ್ಲ ಚೆನ್ನಾಗಿದೆ ನೋಡಿ ಗ್ರಾಹಕರೇ. ಬೇರೆ ಕಡೆಯಲ್ಲೆಲ್ಲ ಒಂದು ಬ್ರ್ಯಾಂಚನ್ನು ಓಪನ್ ಮಾಡಿ ಇದು 6th branch ಸುಳ್ಯದಲ್ಲಿ. ಎಲ್ಲ ಕಡೆ ಈಗಾಗಲೇ ವಿಟ್ಲಂದ ಹಿಡಿದು ಮಂಗಳೂರು ಎಲ್ಲ ಕಡೆ ಝೋನಲ್ಲಿ ಆರಂಭ. ಈಗ ನಮ್ಮ ಕ್ಲೀನ್ ಸಿಟಿ ಮಾಡಲಿಕ್ಕೆ ಅಲ್ಲ, ಇಲ್ಲಿಯ ಒಂದು ಸಿಟಿಯನ್ನು ಕ್ಲೀನ್ ಮಾಡೋದ್ರ ಜೊತೆಗೆ ತಾಲೂಕಿನ ಬೇರೆ ಬೇರೆ ಭಾಗದ ಒಂದು ಮನೆಗಳನ್ನು ಕ್ಲೀನ್ ಮಾಡುವಂಥ ಕೆಲಸ, ಕಸ್ಟಮರ್ಸನ್ನು ಸೆಳೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ.
ಅದೇ. ಎಸ್ ಎಸ್ ಎಸ್, ಹೌದು.
ಹಾಗಾಗಿ ಸರ್ ಇವತ್ತು ಏನೆಲ್ಲ ಸಿಗುತ್ತೆ?
ಇದು ನಮ್ಮದು ಈಗ ತುಂಬ ನಾವು ಆಫರ್ಸ್ ಇಟ್ಟಿದ್ದೇವೆ.
ಓಕೆ,
ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ತರ್ತಾ ಇದ್ದೇವೆ.
ಎಸ್.
ಈಗ ಫಿನೈಲ್ ಇದು ನಾರ್ಮಲಿ ಎಸ್ 3 ಫಿನೈಲ್ ಯಾವುದಕ್ಕೆ ಫ್ಲೇವರ್ಸ ತೆಗಿಬೋದು.
ಹಾಂ, ಇದು ಫಿನೈಲ್, ಇದು ಫುಲ್ಲು. ಹಾಂ,
ಅದು 99 ರುಪೀಸಿಗೆ 3 ಫಿನೈಲ್.
ಕೇವಲ 99 ರುಪೀಸ್ಗೆ ನೋಡಿ 3 ಕಲರಿನ ಫ್ಲೇವರ್ಸ್. ಇದು ಸ್ಯಾಂಡಲ್, ಇದು ಜಾಸ್ಮಿನ್, ಇದು ಬಂದ್ಬಿಟ್ಟು ಲ್ಯಾವೆಂಡರ್.
ಲ್ಯಾವೆಂಡರ್.
ಓಕೆ, ಲೆಮನ್ ಗ್ರಾಸ್ ಇದೆ ನೋಡಿ. ಇದೆಲ್ಲವೂ ಕೂಡ ಇದು 3 99 ರುಪೀಸಿಗೆ ಅಲ್ಲ ಸರ್?
ಎಸ್, ಯಾವುದು ಬೇಕಾದರೂ ತೆಗಿಬೋದು 99 ರುಪೀಸ್ಗೆ.
ಯಾವುದು ಬೇಕಾದರೆ ನೋಡಿ, ಈ 4 ಕಲರಲ್ಲಿ ನೀವು 3ನ್ನು ಚಾಯ್ಸ್ ಮಾಡಿ, ಬೈ 3 ಪೀಸಸ್ ಓನ್ಲಿ 99 ರುಪೀಸ್ಗೆ ಸರ್. ಇದೆಲ್ಲ ಮಾರ್ಕೆಟಲ್ಲಿ ಎಲ್ಲ ಬೇರೆ ಕಡೆ ಹೋದರೆ ಭಯಂಕರ ರೇಟ್ ಇದೆ ಇದಕ್ಕೆಲ್ಲ.
ಅದೇ ಇದು ಈಗ ಒಂದು ಪೀಸಿಗೆ 80 ರುಪೀಸ್, ಒಳ್ಳೆ ಕ್ವಾಲಿಟಿ ಆದರೆ 80 ರುಪೀಸಲ್ಲೇ ಇದೆ ಒಂದು ಪೀಸಿಗೆ.
ಓಕೆ, ಒಂದು ಪೀಸಿಗೆ
ನಾವು ಈಗ ಆಫರ್ ಆಗಿ 99ಗೆ 3 ಪೀಸ್ ಕೊಡ್ತಾ ಇದ್ದೇವೆ.
ನೋಡಿ ಸುಳ್ಯದ ಜನರಿಗೆ ಎಂಥ ಅವಕಾಶ ಇದು, ಒಳ್ಳೆಯ ಅವಕಾಶ ಸರ್. ಇದು ಹೇಗೆ ಸರ್? ಇಲ್ಲಿ ಗ್ಲಾಸ್ ಕ್ಲೀನರ್ ಇದೆ.
ಎಸ್,
ಈ ಗ್ಲಾಸ್ ಕ್ಲೀನರು ನೋಡಿ, ಇದು ಯಾವ ಥರ ರಿವ್ಯೂ ಬಂದಿದೆ ಬೇರೆ ಕಡೆಯಿಂದ?
ಬೇರೆ ಕಡೆ ತುಂಬ ಕಡೆ ಹೋಗ್ತಾ ಇದೆ.
ಎಸ್,
ನಮ್ಮದು ಇದು ಗೋಲ್ಡ್ ಶಾಪ್ಸಿಗೆ ಮತ್ತು ಗ್ಲಾಸ್ ಹೆಚ್ಚು ಇರೋ ಜಾಗದೆಲ್ಲ ಶೋರೂಮ್ಸಿಗೆಲ್ಲ ಹೋಗ್ತಾ ಇದೆ.
ಶೋರೂಮ್ಸಿಗೆಲ್ಲ ಚೆನ್ನಾಗಿದೆಯಾ
ಒಳ್ಳೆ ರೆಸ್ಪಾನ್ಸ್ ಇದೆ. ಇದು ಸಹ ಈಗ ನಾವು 2 ಪೀಸಿಗೆ 99 ರುಪೀಸ್ಗೆ ಹಾಕಿದ್ದೇವೆ.
ನೋಡಿ. ಇದು ಎರಡು ಪೀಸ್ ತಗೊಳ್ಳಿ, 99 ರುಪೀಸ್.
ರೂಮ್ ಫ್ರೆಶ್ನರ್ ಇದೆ sir.
Room freshener, yeah ನೋಡಿ ರೂಮ್ Freshener.
Yes, room freshener.
ನಿಮ್ಮ ಮನೆ ಘಮ್ ಅಂತ ಪರಿಮಳ ಬರಬೇಕಲ್ಲ, ಅದಕ್ಕೆ ಇದು ಕ್ಲೀನಿಯಾಕ್ ಅಂತಿದೆ ಬರ್ಕೊಂಡು ಇದರಲ್ಲಿ ನೋಡಿ, ಕ್ಲೀನಿಯಾಕ್.
Yes, ಇದರಲ್ಲಿ ಸಹ ಆಫರ್ ಇದೆ.
ಇದು ಹೇಗೆ ಸರ್? ಏನಾರು ಆಫರ್ ಇದೆಯಾ ಇದಕ್ಕೂ?
ಎಸ್, ಇದು ಬೈ ಒನ್ ಗೆಟ್ ಒನ್ ಇದೆ. ಒಂದು ತೆಗೆದ್ರೆ ಒಂದು free, ಒಂದು free.
ಬೈ ಒನ್ ನೋಡಿ, ಇದು ಒಂದು ತಗೊಂಡ್ರೆ ಇದು free.
Next, yes, next ನಮ್ಮದು ಹ್ಯಾಂಡ್ ವಾಶ್ ಇದೆ sir.
Yes sir.
hand Wash
Hand wash. Yes ನೋಡಿ, ಪ್ರತಿಯೊಬ್ಬರು ಕೈ ತೊಳ್ಕೊಳ್ಬೇಕು ಚೆನ್ನಾಗಿ. ಕೈ ತೊಳ್ಕೊಂಡು ಊಟ ಮಾಡುವ ಟೈಮಲ್ಲಿ ಕೈ ಕ್ಲೀನಾಗಿರಬೇಕು, ಇಲ್ಲಾಂದರೆ ಗೊತ್ತಲ್ಲ ಈಗೆಲ್ಲ ಕಾಯಿಲೆಗಳು ಭಯಂಕರ ಬರ್ತಾ ಇರ್ತವೆ. ಸೊ ನೋಡಿ ಇದು ಕ್ಲಿನಿಯಾಕ್ನ ಹೊಸತೊಂದು ಪ್ರಾಜೆಕ್ಟ್, ಆರೆಂಜ್ ಫ್ಲೇವರಲ್ಲಿದೆ ಸರ್. ಇದಿಷ್ಟು ಎಷ್ಟು ಸರ್ ಇದು?
ಇದು ಸಹ ಬೈ ಒನ್, ಇದು 2 ಪೀಸಿಗೆ 99 rupees combo offer.
2 pieces combo 99 rupees. ನೋಡಿ, 99 ರುಪೀಸ್ಗೆ ಇದು ಎರಡು ಕೊಡ್ತಾರೆ. ನಿಜಕ್ಕೂ ಕೂಡ ಇಲ್ಲಿ ಬಂದರೆ ಹಣ ಕಮ್ಮಿ ಕೊಟ್ಟು ಬ್ಯಾಗ್ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ನಮ್ಮ ಸುಳ್ಯ ಜನಕ್ಕೆ ಒಳ್ಳೆ ಕೊಡುಗೆ ಇದು. ಇಷ್ಟು ಕಮ್ಮಿಗೆಲ್ಲ ಸಿಗ್ತದೆ, ದುಡ್ಡು ಕೊಟ್ಟು ಕೊಟ್ಟು ಸಾಕಾಗಿದೆ ಜನಗಳಿಗೆ. ನೋಡಿ, ನಿಮ್ಮ ಪಾತ್ರೆಗಳೆಲ್ಲ ಪಳ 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 ಅಂತ ಹೊಡಿಬೇಕು ಅಂತ ಇದ್ರೆ ಎಷ್ಟು ಗಮ್ ಅಂತ ಇದೆ ಸರ್. ಯಾವ ನಮ್ಮ ಕೆಲವೆಲ್ಲ ದೊಡ್ಡ ದೊಡ್ಡ ಕಂಪನಿಗಳು ಬರ್ತಾವಲ್ಲ, ಅದೇ ಫ್ಲೇವರ್ಲೇ ಸ್ಮೆಲ್ ಬರ್ತಾ ಇದೆ.
Yes yes yes, ಇದು 2ಕ್ಕೆ 129 rupees.
ಎಷ್ಟು ಸರ್ ಇದು? ಎರಡಕ್ಕೆ 120. ನೋಡಿ, ಇದು ಎಷ್ಟು ಕಮ್ಮಿಗೆ ಸಿಗ್ತಾ ಇದೆ, ಕೇವಲ ಎರಡು ಪೀಸ್ 120 ರುಪೀಸ್ಗೆ ಸಿಗ್ತಾ ಇದೆ.
Yes, normally
ಇದು ನಿಜಕ್ಕೂ ಕೂಡ ಬೆಸ್ಟ್. ನಿಮ್ಮ ಮನೆಯ ಟೈಲ್ಸು, ಗ್ರಾನೈಟ್ ಹಾಕಿದ ಜಾಗ, ಫ್ಲೋರೆಲ್ಲ ಕ್ಲೀನ್ ಆಗಿರ್ಬೇಕು ಅಂತ ಹೇಳಿದ್ರೆ ನೋಡಿ, ಈ ಕ್ಲೀನರನ್ನು ಹಾಕಲೇಬೇಕು. ಫ್ಲೋರ್ ಕ್ಲೀನರ್ ಇದು. 4 ಫ್ಲೇವರಲ್ಲಿ ಕ್ಲೀನರ್ ಇದೆ. ಒಂದು ಲೆಮನ್ನು, ಇನ್ನೊಂದು ಊದು, ಬೊಟಾನಿಕಲ್ ಮಿಸ್ಟ್, ಆಮೇಲೆ ಇನ್ನೊಂದು ಅರೋಮೆಟಿಕ್ mist.
aromatic Normal ಮಾರ್ಕೆಟಲ್ಲಿ ಇರೋದು ಫ್ಲೋರ್ ಕ್ಲೀನರ್ಸ್ ಜಾಸ್ಮಿನ್ ಮತ್ತು ಫ್ಲೋರಲ್, ಲೆಮನ್ ಗ್ರಾಸ್ ಇದೇ ಥರದ್ದು ಇದೆ ಎಲ್ಲ ಬ್ರ್ಯಾಂಡಲ್ಲಿ.
ಹಾಂ, ಓಕೆ,
ಓಕೆ, ನಾವು ಎಂತ ಮಾಡಿದ್ದೇವೆ ಅಂದರೆ ಈ ಫ್ರೆಂಚ್ ಪರ್ಫ್ಯೂಮ್ಸ್ ಎಲ್ಲ ಇದೆಯಲ್ಲ, ಅದರಿಂದ ಡಿರೈವ್ ಮಾಡಿ ಇದೆಲ್ಲ ಮಾಡಿದೆ.
ಹೌದು,
ಇದು ಊದ್ ಕಲೆಕ್ಷನ್ ಒಂದು, ಮತ್ತು ಇದು ಬೊಟಾನಿಕಲ್ದು, ಇದು ಸಿಟ್ರಸ್ ಲೆಮನ್ ಮತ್ತು ಆರೆಂಜ್ ಮಿಕ್ಸ್ ಆಗಿ ಸಿಟ್ರಸ್ ಮಾಡಿದ್ದೇವೆ.
ಮಿಕ್ಸ್ ಆಗಿ ಒಟ್ಟು 4 ಫ್ಲೇವರ್.
4 ಫ್ಲೇವರ್ಸ್ ಇದೆ. ಇದೆಲ್ಲ ಫ್ರೆಂಚ್ ಪರ್ಫ್ಯೂಮ್ಸಿಂದ ಡಿರೈವ್ ಆಗಿ ಮಾಡಿದ್ದು.
ಅದು 89 ರೂಪಾಯಿ ಓನ್ಲಿ ಅಂತ ಉಂಟು ಸರ್.
ಎಸ್, ಒಂದಕ್ಕೆ 2 ತೆಗೆದ್ರೆ 149ಗೆ
89 ರೂಪಾಯಿ ಓನ್ಲಿ ಅಂದರೆ 149ಗೆ ಎರಡು ಕೊಡ್ತೀರಿ.
2 ಕೊಡ್ತೇವೆ.
ಎಸ್, ಆದರೆ worth, buyer worth.
S, dish wash ಇದುಂಟಲ್ಲ, ನಮ್ಮದು ಗಲ್ಫ್ ಕಂಟ್ರೀಸಲ್ಲಿ ಎಲ್ಲಿ ಇದೆ, ಈಗ ಬಂದಿದೆ ಲ್ಯಾವೆಂಡರ್ ಫ್ಲೇವರ್ದು ಡಿಶ್ ವಾಶ್.
Dish wash, ಹಾಂ,
ಇಂಡಿಯಾದಲ್ಲಿ ಯಾವ ಕಂಪನೀಸ್ ಮಾಡ್ತಾ ಇಲ್ಲ, ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದು ಲ್ಯಾವೆಂಡರ್ ಫ್ಲೇವರಲ್ಲಿ.
ಡಿಶ್ ವಾಶ್ ಇದು ಲ್ಯಾವೆಂಡರ್ ಫ್ಲೇವರ್. ಫಾರಿನಲ್ಲೆಲ್ಲ ಇದನ್ನು ಮಾಡ್ತಾರಂತೆ, ಅದು ಫಸ್ಟ್ ಟೈಮ್ ನಮ್ಮ ಸುಳ್ಯಕ್ಕೆ ಬಂದಿದೆ. ಆ್ಯಕ್ಚುಲಿ ಇದು ನೀವು ಪಾತ್ರ ತೊಳಿಬೇಕಾದ್ರೆ ಇನ್ನಷ್ಟು ವಿಶೇಷವಾಗಿ ಅದು ಚೆನ್ನಾಗಿ ಬರಲಿಕ್ಕೆ ಹಾಂ ನೋಡಿ, ಈಗ ನಾವು ವಿದೇಶಿ ಟಚನ್ನು ಕೂಡ ಕೊಡ್ಬೋದು.
ಸ್ಮೆಲ್ ಎಲ್ಲ.
149 ರುಪೀಸ್ಗೆ 2 ಪೀಸಸ್ ಸಿಗುತ್ತೆ ನೋಡಿ. ನಿಮ್ಮ ವಾಷಿಂಗ್ ಮಿಷನ್ಗೆ ಹಾಕುವಂಥ ಲಿಕ್ವಿಡ್ ಮಾರ್ಕೆಟಲ್ಲಿ ಇದಕ್ಕೆಲ್ಲ ಎಷ್ಟಿದೆ ಸರ್? ಈ ಥರದ ಕ್ಯಾನ್ ತುಂಬ ರೇಟ್ ಇದೆ ಸರ್ ಈ ಥರದಕ್ಕೆ.
400, 450 ಎಲ್ಲ ಇದೆ ಮಾರ್ಕೆಟಲ್ಲಿ.
ಹಾಂ, ನಿಮಗೆ ನೀವು ಎಷ್ಟಕ್ಕೆ ಕೊಡ್ತೀರಿ ಸರ್?
ನಾವು 370ಯಲ್ಲಿ
370ಗೆ ಕೊಡ್ತಾರೆ. 5 ಲೀಟರ್ ಇದೆಯಾ ಅದು?
5 ಲೀಟರ್
ಎಸ್, 5 ಲೀಟರ್ನ ಈ ಒಂದು ನಮ್ಮ ವಾಷಿಂಗ್ ಮಿಷನ್ಗೆ ಹಾಕುವಂತಹ ಲಿಕ್ವಿಡ್ ಜಸ್ಟ್ 370 ರುಪೀಸಿಗೆ.
70ಯಲ್ಲಿ.
ಇದರಲ್ಲಿ ಎಷ್ಟು ಫ್ಲೇವರ್ ಮಾಡ್ತೀರಿ?
ಇದು ಈಗ ಒಂದೇ ಫ್ಲೇವರ್ ಇರೋದು.
ಒಂದೇ ಫ್ಲೇವರಲ್ಲಿ ಇದೆ ಈಗ ಸದ್ಯಕ್ಕೆ, ಮುಂದೆ ಬೇರೆ ಬೇರೆ ಫ್ಲೇವರಲ್ಲಿ ಬರ್ಬೋದು.
ಎಸ್ ಎಸ್ ಬರ್ತದೆ.
ನೋಡಿ, ಇದು ಆಲ್ ಇನ್ ಒನ್ ಲಿಕ್ವಿಡ್ ಎಲ್ಲವೂ. ಇದಕ್ಕೆ ಏನು ನಾವು ತೋರಿಸಿದ್ವಿ ಅದೆಲ್ಲವೂ ಒಂದೇ ಬಾಟ್ಲಿಯಲ್ಲಿರುವಂಥದ್ದು. ಇದು ಅಂದರೆ ಮಲ್ಟಿಪರ್ಪಸ್ ಲಿಕ್ವಿಡ್. ಇದನ್ನು ಟಾಯ್ಲೆಟ್ ಕ್ಲೀನ್ ಮಾಡ್ಬೋದು, ಕಾರ್ ವಾಶ್ ಮಾಡ್ಬೋದು, ಪಾತ್ರೆ ತೊಳಿಬೋದು, ಹ್ಯಾಂಡ್ ವಾಶ್ ಮಾಡ್ಬೋದು. ಇದು ನಮ್ಮ ಸ್ವದೇಶಿ ಕಂಪನಿಗಳ ತಾಕತ್ತು, ಜನರಿಗೆ ಉಪಕಾರ ಆಗುವ ಥರ ಮಾಡ್ತಾ ಇದ್ದಾರೆ. ಸರ್, ಇದು ಎಷ್ಟಕ್ಕೆ?
ಇದು ಎರಡಕ್ಕೆ 149,
ಎರಡಕ್ಕೆ 149 ರುಪೀಸ್. ನೋಡಿ, 2 ಪೀಸಸ್.
2 ಲೀಟರ್ಸ್.
ಫ್ಯಾಬ್ರಿಕ್ ಕಂಡೀಷನರ್ ಇದೆ, ಅಲ್ಲಿಗೆ ಸುಗಂಧವನ್ನು ಕೊಡುತ್ತೆ ಫ್ಯಾಬ್ರಿಕ್ ಕಂಡೀಷನರ್. ಸರ್, ಇದು ಎಷ್ಟಕ್ಕೆ ಸರ್ ಇದು ರೇಟು?
ಇದು ಎರಡು ಪೀಸಿಗೆ 149.
ಎರಡು ಪೀಸಿಗೆ 149.
ಎಸ್, ನೀವು ಇದರೊಟ್ಟಿಗೆ ಇದು ಸಹ ತೆಗಿಬೋದು.
ಎಸ್, ಯಾವ ಪೀಸಿಗೆ? ಇದು ದೊಡ್ಡದಿದೆ. ಹಾಂ,
ಎಂತ ಲಿಕ್ವಿಡ್ ಡಿಟರ್ಜೆಂಟ್ ಒಂದು ಮತ್ತು ಫ್ಯಾಬ್ರಿಕ್ ಕಂಡೀಷ್ನರ್ ಒಂದು, ಅದು ಸಹ 149ಗೆ ಸಿಗ್ತದೆ.
149. ಒಂದು ತಗೊಂಡ್ರು 149, ಎರಡು ತಗೊಂಡ್ರು 149.
ಎಸ್,
ಹಾಗಾದರೆ ಎರಡು ತಗೊಳ್ಳೋದೇ ವಾಸಿ. ಈಗ ಬಂದು ಭೇಟಿ ಕೊಡಿ, ಗೊತ್ತಾಗುತ್ತೆ ನಿಮಗೆ.
ಇದು ಡಿಟರ್ಜೆಂಟ್ ಪೌಡರ್ ಇದೆ ಸರ್.
ಡಿಟರ್ಜೆಂಟ್ ಪೌಡರ್ ನೋಡಿ, detergent powder, all new cleaning detergent powder. ಶಾಪ್ಗಳು, ಮನೆ, ಹಾಸ್ಪಿಟಲ್, ಸ್ಕೂಲ್ಸ್, ಬ್ಯಾಂಕ್, ಯಾವುದೇ ಸಂಸ್ಥೆಗಳಿಗೂ ಕೂಡ ಇಲ್ಲಿರುವಂತಹ ಲಿಕ್ವಿಡ್ ಐಟಮ್ಸ್ ಆಗಿರ್ಬೋದು ಅಥವಾ ಇಲ್ಲಿರುವಂತಹ ಆಲ್ ಇನ್ ಮಲ್ಟಿಪರ್ಪಸ್ ಕ್ಲೀನರ್ಗಳಾಗಿರ್ಬೋದು, ಡಿಟರ್ಜೆಂಟ್ ಪೌಡರ್ ಅದು ಕೂಡ ಆಗಿರ್ಬೋದು, ಎಲ್ಲವೂ ಕೂಡ ಸಿಗತ್ತೆ.
ಪೌಡರ್.
ಹಾಗೆ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ, ನೀವು ಇಲ್ಲಿಗೆ ಬನ್ನಿ. ಇಷ್ಟೆಲ್ಲ ಒಂದು ಒಳ್ಳೆಯ ಒಂದು ಅವಕಾಶ ಸುಳ್ಯದ ಜನರಿಗಿದೆ.
ಎಸ್,
ಇದರಲ್ಲಿ ನೋಡಿ 5 ಲೀಟರ್ ಇದೆ ಸರ್. ಇದು ಹೇಗೆ ಸರ್ ಇದು?
ಇದು 5 ಲೀಟರ್ಸ್ಗೆ 250 ರುಪೀಸ್.
5 ಲೀಟ್ರಿಗೆ 250 ರುಪೀಸ್ ಅಷ್ಟೇ.
250. ಎಸ್ ಎಸ್, ಇದು ಪಾತ್ರೆ ತೊಳಿಲಿಕ್ಕೆ.
ಎಂತಕ್ಕೆಲ್ಲ ಕ್ಲೀನ್ ಮಾಡಲಿಕ್ಕೆ ಆಗ್ತದೆ ಇದು? ಪಾತ್ರ ತೊಳಿಲಿಕ್ಕೆ. ನೋಡಿ, ಇದು ತಗೊಂಡಾದ್ರೆ ಮಹಿಳೆಯರು 2 ವರ್ಷ ಅಂಗಡಿಗೆ ಬರಲಿಕ್ಕಿಲ್ಲ ಮತ್ತೆ.
ಎಸ್, ಡಿಶ್ ವಾಶ್ ಲಿಕ್ವಿಡ್
<laughs> ಇದರಲ್ಲೇ ಕ್ಲೀನ್ ಮಾಡ್ಬೋದು ಆರಾಮದಲ್ಲಿ. ಅಷ್ಟು ಇದಿದೆ, ವೆಯ್ಟ್ ಇದೆ. ಆಶಿಫ್ ಅವರು ಈಗ ಹೇಳ್ತಾ ಇದ್ದಾರೆ, ಅದು ಮಾತ್ರ ಅಲ್ಲ, ಒಂದು ಇವರೇ ಇವರ ಕಂಪನಿಯಿಂದಲೇ ತಯಾರು ಮಾಡಿರುವಂತಹ ಒಳ್ಳೆ ಒಳ್ಳೆಯ ಲಿಕ್ವಿಡ್ಸ್ಗಳನ್ನು ನಾವು ಪರಿಚಯ ಮಾಡಿದ್ವಿ.
ಎಲ್ಲ
ಹಾಗೆಯೇ ಬೇರೆ ಬೇರೆ ಕಂಪನಿಯ ಕೆಲವೊಂದು ಪ್ರಾಡಕ್ಟ್ಗಳು ಕೂಡ ಇಲ್ಲಿ ಇದ್ದಾವೆ, ಕ್ಲೀನಿಂಗ್ ರಿಲೇಟೆಡ್ ಮಾತ್ರ, ಬೇರೆ ಯಾವುದಿಲ್ಲ.
ಕ್ಲೀನಿಂಗ್ ರಿಲೇಟೆಡ್ ಎಲ್ಲ ಐಟಮ್.
ಹಾಗಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬನ್ನಿ. ಹೊಸ ಸಂಸ್ಥೆ ಆರಂಭವಾಗಿರುವಂಥ ಈ ಸಂಸ್ಥೆಯ ಈ ಒಂದು ಲಿಕ್ವಿಡ್ಗಳು ನಿಮಗೆಲ್ಲ ಇಷ್ಟ ಆಗುತ್ತೆ. ಅದರಲ್ಲೂ ಮಹಿಳೆಯರಿಗಂತೂ ಖಂಡಿತವಾಗಿ ಮನೆ ಬಗ್ಗೆ ಕಾನ್ಷಿಯಸ್ ಇರುವಂಥವರಿಗೆ ನಮ್ಮ ಮನೆ ಚೆನ್ನಾಗಿರ್ಬೇಕಪ್ಪ, ನಮ್ಮ ಮನೆ ಪರಿಮಳ ಬರ್ತಾ ಇರಬೇಕು, ಗಮ್ ಅಂತ ಹೇಳ್ತಾ ಇರಬೇಕು, ಕ್ಲೀನ್ ಪಳ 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 ಅಂತ ಉಳಿತಾ ಇರಬೇಕು, ಹಿಂಗೆಲ್ಲ ಕನಸು ಕಾಣುವಂಥ ಮಹಿಳೆಯರಿಗೆ ಒಳ್ಳೆ ಅವಕಾಶ ಕಡಿಮೆಗೆ ಸಿಗುತ್ತೆ. ಇದೇ ಲಿಕ್ವಿಡ್ಗಳನ್ನು ನೀವು ಬೇರೆ ಅಂಗಡಿಗಳಲ್ಲಿ ಎಲ್ಲರೂ ತಗೊಂಡ್ರೆ ಅವರು ದೊಡ್ಡ ದೊಡ್ಡ ಕಂಪನಿಯವರು ಏನು ಕೊಡ್ತಾರೋ ಅದನ್ನೇ ಇವರು ಕೊಡ್ತಾ ಇದ್ದಾರೆ. ಹಾಗಿರುವಾಗ ನಾವು ಯಾಕೆ ಬೇರೆ ಚಾಯ್ಸ್, ತುಂಬ ದುಡ್ಡು ಯಾಕೆ ಖರ್ಚು ಮಾಡಬೇಕು, ಕಡಿಮೆಗೆಲ್ಲ ಸಿಗತ್ತೆ ಅಂತ ನಾವೆಲ್ಲ ಇಷ್ಟೆಲ್ಲ ಹೇಳಿದ ನಂತರ ಖಂಡಿತವಾಗಿ ಬಂದೇ ಬರ್ತಾರೆ ನಮ್ಮ ಸುಳ್ಯದ ಜನ. ಸುಳ್ಯದ ಜನ ಮಾತ್ರ ಅಲ್ಲ, ಹೊರಗಡೆ ಜನ ಕೂಡ ನೋಡ್ತಾ ಇದ್ದಾರೆ, ಅವರು ಕೂಡ ಬರ್ತಾರೆ, ನಿಮ್ಮನ್ನು ಹುಡ್ಕೊಂಡು ಬರ್ಬೋದು ಅಂತ ನಾನು ಭಾವಿಸ್ತೇನೆ. ಅಷ್ಟು ಒಳ್ಳೆಯ ಪ್ರಾಡಕ್ಟ್ಗಳು ಇಲ್ಲಿ ಇದೆ.
Sure, thank you.
ಖಂಡಿತವಾಗಿಯೂ ನಮ್ಮ ಸ್ವದೇಶಿ ಕಂಪನಿ ಕ್ಲೀನ್ Zone ಅನ್ನುವಂತಹ ಈ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ಜನರ ಬಳಿ ಬಂದಿರುವಂತಹ ಈ ಸಂಸ್ಥೆ ನಿಜಕ್ಕೂ ಕೂಡ ಚೆನ್ನಾಗಿರುವಂತಹ ಐಟಮ್ಗಳನ್ನು ತಂದುಕೊಟ್ಟಿದೆ, ಜನರಿಗೆ ಖುಷಿ ಆಗ್ಬೋದು.
Clean act.
ಮತ್ತು ಇಲ್ಲಿನ ಎಲ್ಲ ಲಿಕ್ವಿಡ್ಗಳು ಕೂಡ ISO certified ಆಗಿದೆ. ಕ್ವಾಲಿಟಿಯ ಜೊತೆಗೆ ಕ್ಲೀನಿಂಗ್ ವಿಷಯಕ್ಕೆ ಬಂದಾಗ ರಾಜಿಯೇ ಇಲ್ಲ. ಪ್ರತಿಯೊಂದು ನಿಮ್ಮ ಬಳಕೆಯ ವಸ್ತುಗಳು ಅತ್ಯಂತ ಚೆನ್ನಾಗಿ ಕಾಣಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಇದು ನಮ್ಮ ಕುಡ್ಲದ ಮಂಗಳೂರಿನ ಫ್ಯಾಕ್ಟರಿಯಿಂದ ಡೈರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಹೇಗೆ ತಾನೇ ಇದು ಈ ವಿಚಾರದಲ್ಲಿ ಕಾಂಪ್ರಮೈಸ್ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ನೆನಪಿಟ್ಕೊಳ್ಳಿ. ನಮ್ಮ ಮಂಗಳೂರಿನ ಸಂಸ್ಥೆ ಖಂಡಿತವಾಗಿ ಕೂಡ ಸುಳ್ಯದಲ್ಲಿ ಈಗ ಈ ಭರವಸೆಯನ್ನು ಕೊಟ್ಟಿದೆ. ಗ್ರಾಹಕರು ತಪ್ಪದೆ ಮಿಸ್ ಮಾಡದೆ ಸುಳ್ಯಕ್ಕೆ ಬಂದಾಗ, ಪೊಲೀಸ್ ಸ್ಟೇಷನ್ ಸ್ವಲ್ಪ ಮುಂದಕ್ಕೆ ಬಂದಾಗ ಈ ಕಡೆ ಚೆನ್ನಕೇಶವ ದೇವಸ್ಥಾನಕ್ಕೆ ಹೋಗುವಂಥ ತಿರುವಿದೆ. ಅಲ್ಲಿ ನಿಂತರೆ, ಸರ್ಕಲಲ್ಲಿ ನಿಂತರೆ ಸಾಕು, ಅಪೋಸಿಟ್ ನೋಡಿದರೆ ನಮಗೆ ಈ ಕ್ಲೀನ್ ಝೋನ್ ಕಾಣಿಸುತ್ತೆ. ಹಾಗಾಗಿ ಗ್ರಾಹಕರು ಮಿಸ್ ಮಾಡಬೇಡಿ, ತಪ್ಪದೆ ಬನ್ನಿ. Thank you so much, thank you so much ಇಂತಹ ಒಂದು ಪ್ರಾಡಕ್ಟನ್ನು ಸುಳ್ಯ ಜನರಿಗೆ ಪರಿಚಯ ಮಾಡಿದ್ದಕ್ಕೆ.
Thank you, thank you. Thanks, thank you.
ಹಾಗೆ ಹೋಗ್ಬೇಕಾದ್ರೆ ನಾನು ಕೂಡ ತಗೊಂಡೋಗ್ತೀನಿ, ಯಾಕಂತ ಹೇಳಿದರೆ ನನಗೂ ಒಂದು ಗೊತ್ತಾಗಬೇಕಲ್ಲ ಇದು ಹೇಗೆಲ್ಲ ವರ್ಕ್ ಆಗುತ್ತೆ ಅಂತೇಳಿ. ನಾನು ಫ್ರೀ ಇರೋದೆಲ್ಲ ಒಂದೊಂದು ತಗೋತಾ ಇದ್ದೀನಿ. ಗ್ಲಾಸ್ ಕ್ಲೀನರು 99 ರುಪೀಸಿಗೆ ಇದು ಫ್ರೀ ನನಗೆ. ಹಾಗೆ ಇದು ನಾನು ತಗೊಂಡೋಗ್ತೀನಿ. ಒಂದು ತಗೊಂಡೆ, ಇದು ಫ್ರೀ. 99 ರುಪೀಸಿಗೆ ಹ್ಯಾಂಡ್ ವಾಶ್ ತಗೊಂಡಿದ್ದೀನಿ, ಇದು ಫ್ರೀ. ಇದು ಕೂಡ ತಗೊಂಡೋಗ್ತೀನಿ ಸರ್. ಇದನ್ನು ಇಟ್ಕೊಳ್ಳಿ. ಇದು ವಾಶ್ ಮಾಡಲಿಕ್ಕೆ, ಇದು ವಾಶ್ ಆದ ನಂತರ ಗಮ್ ಅಂತ ಹೇಳಬೇಕಲ್ಲ, ಅದಕ್ಕೆ ಇದು ಫ್ಯಾಬ್ರಿಕ್ ಕಂಡೀಷ್ನರ್. ಹಾಗೆ ಇದು ತಗೊಂಡಾಗ ಫ್ರೀ ಅಲ್ಲ, 149. ಮಲ್ಟಿಪರ್ಪಸ್ ಲಿಕ್ವಿಡ್ ನೋಡಿ, ಇದು 149 ರುಪೀಸ್ಗೆ. ಒಂದು ತಗೊಂಡ್ರೆ 100 ರುಪೀಸು, ಆದರೆ ಎರಡು ತಗೊಂಡ್ರೆ 149 ರುಪೀಸ್ಗೆ. ಎಸ್, ಇದು ತಗೊಳ್ಳುವ 3 kgಯ ಡಿಟರ್ಜೆಂಟ್ ಪೌಡರು ಜಸ್ಟ್ 160 ರುಪೀಸ್ಗೆ. ಇಷ್ಟೆಲ್ಲ ಖರೀದಿ ಮಾಡಿದ ಮೇಲೆ ಸುಮ್ಮನೆ ಇರೋಕ್ಕಾಗತ್ತಾ? ಅಲ್ಲಿಗೆ ಎಂಡಾಗತ್ತಾ? ನೋ ವೇ, ಚಾನ್ಸೇ ಇಲ್ಲ. ಅಲ್ಲಿಂದ ನಂತರ ಶುರುವಾಗತ್ತೆ ಕೂಪನ್. ನೋಡಿ, 1000 ರೂಪಾಯಿ ಖರೀದಿಗೆ ವಾಷಿಂಗ್ ಮಿಷನ್ ಗೆಲ್ಬೋದು, ಯಾರಿಗುಂಟು ಯಾರಿಗಿಲ್ಲ. ಹಾಗೆಯೇ ಕೂಪನ್ ಫಿಲ್ ಮಾಡುವಂಥ ಸಮಯ ನೋಡಿ, ಈಗ ಕೂಪನ್ ಫಿಲ್ ಮಾಡ್ತಾ ಇದ್ದೀನಿ, ನನ್ನ ನಂಬರ್ ಹಾಕ್ತಾ ಇದ್ದೀನಿ.
ಕೂಪನ್ ಫಿಲ್ ಮಾಡಿ ಆಯಿತು. ನಮ್ಮ ಅದೃಷ್ಟ ಇಲ್ಲಿದೆ. ಇಷ್ಟೆಲ್ಲ ಮಾಡಿ ಆದಮೇಲೆ ಇನ್ನೂ ಒಂದು ಸರ್ಪ್ರೈಸ್ ಇದೆ. ಜನವರಿ 25ಗೆ ಇದು ಡ್ರಾ ಆಗತ್ತೆ. ನಮ್ಮ ಚಾನಲಲ್ಲಿ ರಿಸಲ್ಟ್ ಬರುತ್ತೆ. ನಾನೇ ಹೋಸ್ಟಿಂಗ್ ಮಾಡ್ತೀನಿ. Thank you. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ಕಾರ.